ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪವನಪುತ್ರ ಆಂಜನೇಯ ಜನಿಸಿದ ಸ್ಥಳವೇ ಅಂಜನಾದ್ರಿ. ಅಂಜನಾದ್ರಿ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿ ಪಟ್ಟಣದಲ್ಲಿದೆ. ಈ ಹಿಂದೆ ಆನೆಗುಂದಿ ಪಟ್ಟಣವನ್ನ ಕಿಷ್ಕಿಂದೆ ಎಂದು ಕರೆಯಲಾಗುತ್ತಿತ್ತು. ಈ ಅದ್ಭುತವಾದ ಆನೆಗುಂದಿ ಪಟ್ಟಣ ತುಂಗಭದ್ರಾ ನದಿಯ ದಂಡೆಯ ಮೇಲಿದೆ. ಹಿಂದೆ ರಾಮಾಯಣದ ಕಾಲದಲ್ಲಿ ಕಪಿರಾಜನಾದಂತಹ ವಾಲಿಯ ರಾಜಧಾನಿ ಆಗಿತ್ತು ಈ ಆನೆಗುಂದಿ. ಈ ಆನೆಗುಂದಿ ಪಟ್ಟಣದಲ್ಲಿರುವುದೇ ಅದ್ಭುತವಾದ ಅಂಜನಾದ್ರಿ ಬೆಟ್ಟ. ಈ ಬೆಟ್ಟದ ತುದಿಯನ್ನು ತಲುಪಲು ಐನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತಬೇಕು. ಬೆಟ್ಟದ ಮೇಲೆ ಅದ್ಭುತವಾದ ಆಂಜನೇಯನ ದೇವಸ್ಥಾನವಿದೆ. ಹಾಗೆ ಕಲ್ಲುಗಳ ಮೇಲೆ ಶ್ರೀರಾಮೆಂದು ಬರೆದಿರುವುದನ್ನು ಕಾಣಬಹುದು. ಈ ಪ್ರದೇಶವು ಹಂಪಿಯ ಒಂದು ಭಾಗವೂ ಆಗಿರೋದ್ರಿಂದ ಅಂಜನಾದ್ರಿ ಬೆಟ್ಟದಿಂದ ಹಂಪಿಯ ಹಲವಾರು ಸ್ಮಾರಕಗಳನ್ನು ಕಾಣಬಹುದು. ಅದರಲ್ಲೂ ಇಲ್ಲಿಂದ ಕಾಣುವಂತಹ ಸೂರ್ಯಾಸ್ತ ಕಣ್ಣಿಗೆ ಹೊಸ ಲೋಕವನ್ನೇ ತೋರಿಸುತ್ತದೆ. ಅಂಜನಾದ್ರಿ ಬೆಟ್ಟದ ದಂತಕಥೆಯ ಪ್ರಕಾರ ಒಮ್ಮೆ ಗೌತಮ ಮುನಿಯು ತನ್ನ ಇಬ್ಬರು ಗಂಡು ಮಕ್ಕಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ಮಗಳನ್ನ ಕೈ ಹಿಡಿದು ನಡೆಸುತ್ತಾ ಸೋಮಗಿರಿಯನ್ನ ಏರುತ್ತಿದ್ದರು. ಮಗಳನ್ನ ಮೇಲೆತ್ತಿಕೊಳ್ಳಲಿಲ್ಲ, ಹಾಗೆ ಗಂಡು ಮಕ್ಕಳನ್ನ ಕೆಳಗಿಳಿಸಲಿಲ್ಲ. ಆಗ ಮಗಳು, ಹೇ ಪಿತನೆ, ಅನ್ಯರಿಗೆ ಹುಟ್ಟಿದ ಈ ಇಬ್ಬರು ಗಂಡು ಮಕ್ಕಳನ್ನ ವಾತ್ಸಲ್ಯದಿಂದ ಹೆಗಲ ಮೇಲೆ ಕೂರಿಸಿಕೊಂಡು ಬರುತ್ತಿರುವೆ. ನಿನಗೆ ಹುಟ್ಟಿದ ಮಗಳಾದ ನನ್ನನ್ನ ಕರುಣೆ ಇಲ್ಲದೆ ನಡೆಸುತ್ತಿರುವೆ. ಧರ್ಮಜ್ಞನಾದ ನೀನು ಹೀಗೆ ಮಾಡಬಹುದೇ ಎಂದು ಕೇಳುತ್ತಾಳೆ. ಮಗಳಿಗೆ, ನೀನು ಮತ್ಸರದಿಂದ ಮಾತನಾಡುತ್ತಿರುವೆ, ನಿನ್ನ ಮಾತುಗಳು ಪ್ರಮಾಣಬದ್ಧವಾಗಿರುವವೇ? ಎಲೆ ಪಾಪಾತ್ಮಳೆ, ನೀನು ಯೋಗ್ಯ ರೀತಿಯಲ್ಲಿ ಮಾತನಾಡಲಿಲ್ಲ, ನಿನ್ನ ಮಾತುಗಳು ಸತ್ಯವೆಂದು ಹೇಗೆ ತೋರಿಸುತ್ತೀಯಾ ಎಂದನು. ಆಗ ಮಗಳು, ಇಲ್ಲಿಯ ಸೋಮತೀರ್ಥವು ಆಶ್ಚರ್ಯದಿಂದ ಕೂಡಿದೆ, ಇಲ್ಲಿಯೇ ಧರ್ಮ ಧರ್ಮವನ್ನ ನಿರ್ಣಯಿಸಲು ಸಾಧ್ಯವಿದೆ ಎಂದು ಹೇಳುತ್ತಾ ಈ ಪುಣ್ಯ ತೀರ್ಥದಲ್ಲಿ ಒಮ್ಮೆ ಮುಳುಗಿ ಮೇಲೆದ್ದರೆ ತನ್ನ ಮೊದಲಿನ ರೂಪದಲ್ಲಿರುತ್ತಾನೆ, ಪಾಪಾತ್ಮನಾಗಿದ್ದರೆ ವಿಕೃತ ರೂಪವನ್ನ ಪಡೆಯುತ್ತಾನೆ. ಈ ನಿನ್ನ ಇಬ್ಬರು ಗಂಡು ಮಕ್ಕಳು ಇದೇ ರೂಪ ಧರಿಸಿ ಮೇಲೆದ್ದರೆ ಅವರು ನಿನಗೆ ಹುಟ್ಟಿದವರೆಂದು ತಿಳಿಯುತ್ತದೆ. ಅದೇ ಪ್ರಕಾರ ನನ್ನನ್ನು ತಿಳಿ ಎಂದು ಹೇಳುತ್ತಾಳೆ. ಮಗಳ ಮಾತಿನಂತೆ ಗೌತಮನು ಇಬ್ಬರನ್ನು ಸೋಮತೀರ್ಥದಲ್ಲಿ ಸ್ನಾನ ಮಾಡಿಸಿದನು. ತತ್ಕ್ಷಣವೇ ಅವರು ಕಪಿರೂಪದಿಂದ ಮೇಲಿದ್ದರು. ಮಗಳು ಸಹ ಈ ತೀರ್ಥದಲ್ಲಿ ಸ್ನಾನ ಮಾಡಿದಳು. ಆದರೆ ಅವಳ ರೂಪವು ಅಳಿಯಲಿಲ್ಲ.
ಅವಮಾನವನ್ನ ಸಹಿಸಲಾಗದೆ ಗೌತಮನು ತನ್ನ ತಪೋದೃಷ್ಟಿಯಿಂದ ಈರ್ವರು ದೇವೇಂದ್ರ ಮತ್ತು ಸೂರ್ಯರಿಗೆ ಹುಟ್ಟಿದವರೆಂದು ಅರಿತು ಕಡು ಕೋಪದಿಂದ ಕಲ್ಲಾಗು ಎಂದು ಪತ್ನಿಯನ್ನ ಶಪಿಸಿದನು. ಅಹಲ್ಯೆಯು ಭಯದಿಂದ ನಡುಗುತ್ತಾ ಶಾಪ ವಿಮೋಚನೆಯನ್ನ ಬೇಡಿದಳು. ಪುನಃ ಅವಳನ್ನ ಅನುಗ್ರಹಿಸುತ್ತಾ ತ್ರೇತಾಯುಗದಲ್ಲಿ ರಾಮನ ಪಾದದ ಧೂಳು ನಿನಗೆ ಸೋಕಿದ ತಕ್ಷಣವೇ ನೀನು ಸ್ತ್ರೀಯಾಗುವೆ ಎಂದು ಹೇಳಿ ತಪಸ್ಸಿಗೆ ಹೋದನು. ಕಪಿಗಳ ರೂಪ ಧರಿಸಿದ ಇಬ್ಬರು ಮಕ್ಕಳಲ್ಲಿ ಯಾರು ತಾಯಿಯ ಜಡೆಯನ್ನು ಹಿಡಿದು ಕಪಿಚೇಷ್ಟೆಯಿಂದ ವರ್ತಿಸಿದನೋ ಅವನು ವಾಲಿ ಎನಿಸಿದನು. ಯಾರು ತಾಯಿಯ ಕೊರಳನ್ನ ಮುಟ್ಟಿದನೋ ಅವನು ಸುಗ್ರೀವನಾದನು. ಇದರಿಂದ ದುಃಖಿತಳಾದ ತಾಯಿ ಅಜ್ಞಾನದಿಂದ ಮಾಡಲ್ಪಟ್ಟ ಕರ್ಮವನ್ನ ನೀನು ಇದ್ದಕ್ಕಿದ್ದಂತೆ ಪ್ರಕಾಶಪಡಿಸಿದೆ, ನೀನು ಹೆಣ್ಣು ಕಪಿಯಾಗಲೆಂದು ಮಗಳನ್ನ ಶಪಿಸಿದಳು. ಅಹಲ್ಯಾದೇವಿಯ ಮಗಳು ಅಂಜನಾದೇವಿಯಾಗಿ ಆಂಜನೇಯನನ್ನ ಹೆತ್ತಳು. ಅಂಜನಾದೇವಿಯು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿ ಹನುಮಂತನನ್ನ ಮಗನನ್ನಾಗಿ ಪಡೆದಳು. ಹನುಮಂತನು ಶಿವನ ಅವತಾರ. ಹನುಮಂತನು ಅಮರತ್ವದ ವರವನ್ನ ತಾಯಿ ಮಹಾಲಕ್ಷ್ಮಿಯಿಂದಲೇ ಪಡೆದನು. ಬ್ರಹ್ಮನು ಅಂಜನಿಯ ಹೆಸರನ್ನ ಅಂಜನಾದ್ರಿ ಎಂದು ನಾಮಕರಣ ಮಾಡಿದನು. ಆಂಜನೇಯನ ಜನನದ ಕುರಿತು ಹಲವಾರು ಕತೆಗಳಿವೆ. ಕಪಿಸೇನೆಯ ನಾಯಕ ಕೇಸರಿ ಒಮ್ಮೆ ಅಂಜನಾದೇವಿಯನ್ನ ಕಾಡಿನಲ್ಲಿ ನೋಡಿ ಪ್ರೇಮಾಂಕಿತನಾಗಿ ಅವರಿಬ್ಬರ ಪ್ರೇಮದ ಫಲವಾಗಿಯೇ ಆಂಜನೇಯನ ಜನನವಾಯಿತು ಎಂದು ಹೇಳುತ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ವಾಯುದೇವನು ಅಂಜನಿಯ ಕಿವಿಯ ಮೂಲಕ ಆಕೆಯ ಗರ್ಭ ಸೇರಿದ್ದರಿಂದ ಆಕೆ ಗರ್ಭವತಿಯಾದಳು, ಆಂಜನೇಯನ ಜನನಕ್ಕೆ ಕಾರಣವಾದಳು ಎಂದು ಇನ್ನೊಂದು ಪುರಾಣ ಹೇಳುತ್ತದೆ. ಅದಕ್ಕೆ ಹನುಮಂತನನ್ನ ವಾಯುಪುತ್ರ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ತುಂಗಭದ್ರಾ ನದಿಯ ದಂಡೆ ಮೇಲೆ ಪಂಪಾವನ, ಮಾನಸ ಸರೋವರ, ಹತ್ತಿರದ ಬೆಟ್ಟದಲ್ಲಿ ಶಬರಿ ಗುಹೆ, ಅಂಜನಾದ್ರಿ, ಆನೆಗುಂದಿ ಹತ್ತಿರ ಬಲಮುರಿ ಸಾಲಿನ ಒಂದು ಭಾಗ ವಾಲಿ ಭಂಡಾರ ಹಾಗೂ ನದಿಯ ಇನ್ನೊಂದು ಭಾಗದಲ್ಲಿ ಸುಗ್ರೀವ ಗುಹೆ, ಸೀತೆಯ ಸೆರಗು, ಮತಂಗ ಪರ್ವತ, ಹೇಮಕೂಟ, ರತ್ನಕೂಟ ಮೊದಲಾದವು ಕಂಡುಬರುತ್ತವೆ. ಹನುಮಾನ್ ವಿಗ್ರಹವನ್ನ ಬಂಡೆಯಿಂದ ಕೆತ್ತಲಾಗಿದೆ. ಇದರ ಜೊತೆಗೆ ಅದೇ ಸಮೀಪದಲ್ಲೇ ಶ್ರೀರಾಮ ಮತ್ತು ಸೀತೆ ಹಾಗೆ ಅಂಜನಾದೇವಿಯ ದೇವಾಲಯಗಳಿವೆ. ಪಿರಮಿಡ್ ರಚನೆಯೊಂದಿಗೆ ಬಿಳಿ ತೊಳೆದ ರಚನೆ ಮತ್ತು ಮೇಲ್ಭಾಗದಲ್ಲಿ ಸಣ್ಣ ಕೆಂಪು ಗುಮ್ಮಟವು ಹನುಮಂತನ ವಿಗ್ರಹವನ್ನ ಆವರಿಸುತ್ತದೆ. ಇಲ್ಲಿ ಸ್ವಾಮಿ ಪುಷ್ಕರಣಿ ಎಂದು ಕರೆಯಲ್ಪಡುವ ಮಂಗಳಕರ ದೈವಿಕ ಚಿಲುಮೆಯನ್ನ ಕಾಣಬಹುದು. ಇದು ಎಲ್ಲ ಪಾಪಗಳನ್ನ ಶುದ್ಧೀಕರಿಸುತ್ತದೆ. ಆದರೆ ಉತ್ತರಕ್ಕೆ ಸುಮಾರು ಎರಡು ಮೈಲುಗಳಷ್ಟು ದೂರದಲ್ಲಿ ಆಕಾಶಗಂಗಾ ಎಂಬ ಹೆಸರಿನ ಜಲಪಾತವಿದೆ.
ಈ ಸ್ಥಳದಲ್ಲೇ ಹನುಮಂತನು ಸೀತೆಯನ್ನು ಹುಡುಕುವ ಶ್ರೀರಾಮನನ್ನ ಭೇಟಿಯಾಗುತ್ತಾನೆ. ಬೆಟ್ಟದ ಮೇಲಿರುವ ದೇವಾಲಯದ ಆವರಣದಲ್ಲಿ ರಾಮಸೇತು ಸೇತುವೆಯನ್ನ ನಿರ್ಮಿಸಲು ಬಳಸಲಾದ ತೇಲುವ ಕಲ್ಲಿದೆ. ಈ ಬೆಟ್ಟಗಳ ಶ್ರೇಣಿಯನ್ನ ನೋಡುತ್ತಾ ಹೋದಂತೆ ನಮಗೆ ಕಾಣಸಿಗುವುದು ಹೇಮಕೂಟ ಪರ್ವತ, ಮಹಾಕೂಟ ಪರ್ವತ ಮತ್ತು ಋಷ್ಯಮುಖ ಪರ್ವತಗಳು. ಹನುಮ ಜಯಂತಿಯಂದು ಈ ಬೆಟ್ಟಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಜೊತೆಗೆ ಇಲ್ಲಿ ಬಹಳ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಮೊದಲ ಬಾರಿಗೆ ಬೆಟ್ಟ ಹತ್ತುವವರಿಗೆ ನಿಜಕ್ಕೂ ಗಾಬರಿಯಾಗುವುದು ಸಹಜ. ಆದರೆ ಮೆಟ್ಟಿಲು ಹತ್ತಿ ಬೆಟ್ಟ ಏರಿದ ನಂತರ ಕಾಣಸಿಗುವುದು ಸುತ್ತಲೂ ಹಚ್ಚ ಹಸಿರಿನ ಸೌಂದರ್ಯ. ಅಂಜನಾದ್ರಿ ಬೆಟ್ಟವು ಹಂಪಿಯಿಂದ ಸುಮಾರು ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದರೂ ಸಹ ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತು ನೋಡಿದರೆ ಹಂಪಿಯಲ್ಲಿರುವ ದೇವಸ್ಥಾನಗಳೆಲ್ಲವೂ ಕಾಣಸಿಗುತ್ತವೆ. ಈ ಬೆಟ್ಟದ ಮೇಲೆ ಸಾಕಷ್ಟು ಕೋತಿಗಳು ವಾಸಿಸುತ್ತವೆ ಹಾಗೂ ದೇವಾಲಯದ ಸುತ್ತಮುತ್ತಲೂ ನೆಲೆಸಿವೆ. ಅಂಜನಾದ್ರಿ ಬೆಟ್ಟ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಮಾತ್ರ ತೆರೆದಿರುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಂಜನಾದ್ರಿ ಬೆಟ್ಟದ ಪೌರಾಣಿಕ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.